Once cross verify. Everything is fine. Yes, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಈಗಾಗಲೇ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಅಲಿ ಹೆಬ್ಬಾಳ್ ಸರ್ ಅವರು ಆಫ್ಟರ್ನೂನ್ ಸೆಷನಲ್ಲಿ ಇಲಾಖೆ ಜೊತೆಗೆ ಮಾತಾಡಿ, ಇಲಾಖೆ ಅಧಿಕಾರಿ ಜೊತೆಗೆ ಮಾತಾಡಿ ಈ ಸಿ ಅಂಡ್ ಆರ್ ರೂಲ್ ಬಗ್ಗೆ ಇವತ್ತು ಬರುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಅದರಂತೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ಸಂಚಿಕೆಯಲ್ಲಿ ನಾವು ಈ ಒಂದು ಸಿ ಅಂಡ್ ಆರ್ ರೂಲ್ ಏನಿದೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ತಕ್ಕಂಥದ್ದು. Okay, good evening. S, ತುಂಬಾ ಜನರು ಇದ್ರ ಬಗ್ಗೆ ಕೇಳ್ತಾ ಇದ್ರಿ ಸಿ ಅಂಡ್ ಆರ್ ರೂಲ್ ಬಗ್ಗೆ. ನಿನ್ನೆ ಕೂಡ ನಾವು ಆಲ್ಮೋಸ್ಟ್ ಡಿಸ್ಕಷನ್ ಮಾಡಿದ್ವಿ ಇದ್ರ ಮೇಲೆ, ಸಿ ಅಂಡ್ ಆರ್ ರೂಲ್ ಯಾವಾಗ ಬರುತ್ತೆ, ಏನಾಗುತ್ತೆ ಅಂತಕ್ಕಂಥದ್ದು. ಸೊ ಎಲ್ಲರ ಅಭಿಲಾಷೆಯಂತೆ ಸಿ ಅಂಡ್ ಆರ್ ರೂಲ್ ಬಂದಿದೆ. ಸೊ ಈಗ ಒಂದು ಸಿ ಅಂಡ್ ಆರ್ ರೂಲ್ ಅಂತಕ್ಕಂಥದ್ದು ಏನಿದೆ, ಇದು ಒಂದು ವಿಭಿನ್ನವಾಗಿರ್ತಕ್ಕಂಥದ್ದು, ಒಂದು ಹೊಸತನ ಕಾಣ್ತಾ ಇದೆ. ಈ ಕಡೆ ಬದಲಾವಣೆ ಕಂಪ್ಲೀಟ್ ಆಗಿಯೂ ಅಲ್ಲ, ಆದರೆ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅದು ಎಸ್ಪೆಷಲಿ ಹಿಂದೆ ನಾವು ಜಿ ಪಿ ಎಸ್ ಟಿ ಎಕ್ಸಾಮ್ನ ನೋಡೋದಾದ್ರೆ ಫಿಫ್ಟಿ ಪರ್ಸೆಂಟ್ ಏನಿತ್ತಪ್ಪ ಅಂದ್ರೆ ಸಿ ಇ ಟಿ ಕನ್ಸಿಡರ್ ಮಾಡ್ತಾ ಇದ್ರು. ಇದು ನಿಮ್ಗೆ ಗೊತ್ತಿರಲಿ. ಫಿಫ್ಟಿ ಪರ್ಸೆಂಟ್ ಏನ್ ಮಾಡ್ತಾ ಇದ್ರು ಅಂದ್ರೆ, ಹಲೋ ಹಲೋ ಫಿಫ್ಟಿ ಪರ್ಸೆಂಟ್ ಏನ್ ಮಾಡ್ತಾ ಇದ್ರು ಅಂದ್ರೆ ಸಿ ಇ ಟಿ ಕನ್ಸಿಡರ್ ಮಾಡ್ತಾ ಇದ್ರು. ಆದ್ರೆ ಈಗ ಅದು ಬದಲಾಗಿ ಏನಾಗ್ತಾ ಇದೆ ಅಂದ್ರೆ ಸೆವೆನ್ ಟು ಪರ್ಸೆಂಟ್ ಏನಾಗುತ್ತೆ ಅಂದ್ರೆ ಸಿ ಇ ಟಿ ಇಲ್ಲಿ ಕನ್ಸಿಡರ್ ಆಗುತ್ತಾ ಇದೆ. ಏನ್ರಿ, ಸೆವೆಂಟಿ ಪರ್ಸೆಂಟ್ ಸಿ ಇ ಟಿಯನ್ನ ಕನ್ಸಿಡರ್ ಆಗ್ತಕ್ಕಂಥದ್ದು. ಹಲೋ ಮೇಡಮ್, ಫೋನ್ ಮಾಡ್ಬೇಡಿ ತಡ್ರಿ, ಮಾಡ್ತೀನಿ ವಾಪಸ್. ಸೊ ಇಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನ ನೋಡೋಣ ಒಂದು ಬಾರಿ ಒಟ್ಟಾರೆಯಾಗಿ. ಓಕೆ, ಸೊ ಹಳೇದು ಕೆಲವೊಂದು ರೂಲ್ಸು ನಿಮ್ಗೆ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ರಿ, ಮೊದಲನೇದು ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯೇನ್ರಿ? ಸೊ ಇಬ್ಬರು ಎರಡು ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳು ನಡೆಯಲಿದ್ದಾವೆ. ಒಂದು ಜಿ ಪಿ ಎಸ್ ಟಿ ಆರ್ದು, ಆಮೇಲೆ ಇನ್ನೊಂದು ಪಿ ಎಸ್ ಟಿ ಆರ್ ಬಗ್ಗೆ ಕೊಟ್ಟಿದ್ದಾನೆ ಆಕ್ಚುಲಿ ಅವನು. ನೇಮಕಾತಿ ಈಗ ಹಿಂದೆ G P S T R ಕೂಡ ಆಗಿತ್ತು, ಎರಡ್ ಸಾವಿರದ ಇಪ್ಪತ್ತೆರಡು ಪಿ ಎಸ್ ಟಿ ಆರ್ ಕೂಡ ಆಗಿತ್ತು. ಪಿ ಎಸ್ ಟಿ ಆರ್ ಅಲ್ಲಿ ಆಮೇಲೆ ಜಿ ಪಿ ಎಸ್ ಟಿ R ಎರಡು ಬದಲಾವಣೆಯನ್ನು ಸೂಚಿಸ್ತಾನೆ, ಆದ್ರೆ ಎಚ್ ಎಸ್ ಟಿ ಆರ್ ಅಲ್ಲಿ ಸೂಚಿಸಿಲ್ಲ. ಯಾಕೆ ಎಚ್ ಎಸ್ ಟಿ ಆರ್ ಅಲ್ಲಿ ಸೂಚಿಸಿಲ್ಲ ಅಂದ್ರೆ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಡ್ರಾಫ್ಟ್ ಬಂದಿತ್ತು, ಅದ್ರ ಮೇಲೆ ಆಮೇಲೆ ಡಿಸ್ಕಷನ್ ಮಾಡ್ತೀನಿ. ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಐದನೇ ತರಗತಿಗೆ ಸಂಬಂಧಪಡ್ತಾರೆ ಇವರು, ಹೌದಾ? ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ ಡಿ ಎಡ್ ಕಂಪಲ್ಸರಿ ಆಗಿರ್ಬೇಕು ಅಂತಕ್ಕಂಥದ್ದು. D Ed cum paper one T E T ಏನಾಗಿತ್ತು ಅಂದ್ರೆ ಆಗಿರ್ಬೇಕಾಗತ್ತೆ as per Supreme Court rule. D Ed ಅವ್ರಿಗೆ ಅವಕಾಶ ಇರುತ್ತೆ, ಬಿ ಎಡ್ ಅವ್ರಿಗೆ ಪೇಪರ್ ಒನ್ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರು ಒನ್ ಟು ಫಿಫ್ತ್ ಇದಾರೆ ಅಲ್ಲಿ ಅವಕಾಶ ಇಲ್ಲ. ಎಚ್ ಎಸ್ ಟಿ ಆರ್ ಏನಾಗುತ್ತೆ ಅಂತ ಹೇಳ್ಬಿಡ್ತೀನಿ ಆಮೇಲೆ ನಿಮಗೆ. ಸೊ ನೋಡ್ರಿ, ಮೊದಲನೇದು ಉಪಖಂಡ ಒಂದರಲ್ಲಿ ಜೀರೋ ಪಾಯಿಂಟ್ ತ್ರೀ ಫೈವ್ ಅಂಕಿಯ ಬದಲಿಗೆ ಜೀರೋ ಪಾಯಿಂಟ್ ಸೆವೆನ್ ಜೀರೋ ಅಂಕಿಯ ಪ್ರತಿಸ್ಥಾಪಿಸತಕ್ಕದ್ದು ಅಂತೇಳಿ. ಅಂದ್ರೆ ಸಿ ಇ ಟಿ ಏನು ಮೂವತ್ತೈದು ಪರ್ಸೆಂಟ್ ಇತ್ತು ಅಂತ ಹೇಳ್ತಾರೆ ಇವರು. ಅದನ್ನ ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡ್ತಾ ಇದಾರೆ. ಸಿ ಇ ಟಿ ಎಷ್ಟು ಪರ್ಸೆಂಟ್ ಅಂತೇಳಿ ಎಪ್ಪತ್ತು ಪರ್ಸೆಂಟ್ ಅಂತೇಳಿ ಕನ್ಸಿಡರ್ ಮಾಡ್ತಾ ಇದ್ರೆ. ಇದು ನಂಬರ್ ಒನ್. ಕ್ಲಿಯರ್ ಆಯ್ತ್ರಿ? ಇದು ಪಾಯಿಂಟ್ ನಂಬರ್ ಒನ್ ಎಲ್ಲರಿಗೂ. ಏನ್ರಿ, ಸಿ ಟಿ ಮೇಲೆ ಎಷ್ಟಾಗತ್ತೆ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಆಗುತ್ತೆ. ಕ್ಲಿಯರ್ ಆದ್ರೆ ಒಂದು ಥಂಬ್ ಕೊಡಿ. ಅನುಪ್ರಿಯ ಅವರೇ ಎಚ್ ಎಸ್ ಟಿ ಆರ್ ಹೇಳ್ತೀನಿ, ಆಮೇಲೆ ಮಧುಶ್ರೀ ಅವರೇ ಹೇಳ್ತೀನಿ. ಈ ಕಡೆ ಲಕ್ಷ ಕೊಡಿ. ನೆಕ್ಸ್ಟ್ ಉಪಖಂಡ ಎರಡರಲ್ಲಿ ಜೀರೋ ಪಾಯಿಂಟ್ ಒನ್ ಫೈವ್ ಅಂತ ಹೇಳಿದ್ದು ಟಿ ಟಿ ಸಂಬಂಧಪಟ್ಟಂಗಿದೆ. ಈ ಟಿ ಟಿ ಆಕ್ಚುಲಿ ಇಪ್ಪತ್ತು ಪರ್ಸೆಂಟ್ ಆಲ್ರೆಡಿ ಮಾಡಿದ್ದಾರೆ ಇದನ್ನ. ಸೊ ಈಗಲೂ ಕೂಡ ಏನಾಗುತ್ತೆ ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಕಂಟಿನ್ಯೂ ಆಗುತ್ತೆ. ಅಂದ್ರೆ ನಿಮ್ಮ ಟಿ ಟಿ ಸ್ಕೋರ್ ಎಷ್ಟು ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ನೋಡ್ರಿ, ಇದು ಡಿಗ್ರಿ ಬಂದ್ಬಿಟ್ಟು ಇಲ್ಲಿ zero point two five percent ಅಂತ ಇತ್ತು, ಹೌದಾ? ಈಗ ಅದನ್ನ zero point zero eight percent ಅನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಹಿಂದೆ ಜಾಸ್ತಿ ಇತ್ತು, ಹೌದಾ? ಆದ್ರೆ ಈಗ zero point zero eight percentage. ಆದ್ರೆ ಇಲ್ಲಿ ನಾವು ಏನ್ ತಗೊಳಂಗಿಲ್ಲ ಅಂದ್ರೆ ಡಿಗ್ರಿ ಅಂತ ತಗೊಳಂಗಿಲ್ಲ, ಯಾಕಂದ್ರೆ ಪಿ ಎಸ್ ಟಿ ಆರ್ಗೆ ನಮ್ಗೆ ಡಿಗ್ರಿ ಅವಶ್ಯಕತೆ ಇಲ್ಲ. ಇಲ್ಲಿ ಏನ್ ತಗೋಬೇಕಿದ್ರೆ ಇದನ್ನ ಇದನ್ನ ಪಿ ಯು ಸಿ ಅಂತಕ್ಕಂಥದನ್ನ ತಗೋಬಹುದು. ಯಾವ ರೀತಿಯಾಗಿ ಮಾಡ್ತಾನೆ ಅಂತ ನೋಡೋಣ. ಈಗ ನಾನು ಸದ್ಯಕ್ಕೆ ಇಲ್ಲಿ ಪಿ ಯು ಸಿ ಅಂತ ಇಟ್ಕೋತೀನಿ. ಅದಾದ್ಮೇಲೆ ಜೀರೋ ಪಾಯಿಂಟ್ ಟೂ ಫೈವ್ ಅಂತಕ್ಕಂಥದ್ದು ಏನಿದೆ ನೋಡಿ, ಇದು ಜೀರೋ ಪಾಯಿಂಟ್ ಜೀರೋ ಟೂ ಇದು ಡಿ ಎಡ್ ಅಂತಕ್ಕಂಥದ್ದು ಇಟ್ಕೊಳ್ಳೋಣ ಸದ್ಯಕ್ಕೆ. ಓಕೆ, ಸೊ ಇದು ಅದಲು ಬದಲು ಆಗ್ಬೋದು. ಬಟ್ ಇಲ್ಲಿ ನಾನು ಒಂದು ಅನಾಲಿಸಿಸ್ ಮಾಡಿದ ಪ್ರಕಾರ ಏನಪ್ಪಾ ಅಂದ್ರೆ ಬಿ ಎಡ್ ಕೂಡ ನಮ್ಮ ಜಿ ಪಿ ಎಸ್ ಟಿ R ಆಧಾರದ ಮೇಲೆ ಇದನ್ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ ನಾನು. ಸೊ ಒಂದು ಜೀರೋ ಪಾಯಿಂಟ್ ತ್ರೀ ಫೈವ್ ಏನಿದೆ ಇದು ಸೆವೆಂಟಿ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಮೊದಲನೇದ್ದು ಏನಿದು ಸಿ ಇ ಟಿ.
ಹಾಗಾದ್ರೆ ಡೈರೆಕ್ಟ್ ಒನ್ ಫಿಫ್ಟಿ ಮಾರ್ಕ್ಸ್ ಏನಿರುತ್ತಲ್ಲ ಅದು ಸಿ ಇ ಟಿ ಸೆವೆಂಟಿ ಪರ್ಸೆಂಟೇಜ್ಗೆ ಕನ್ಸಿಡರ್ ಆಗುತ್ತೆ. ಎಚ್ ಎಸ್ ಟಿ ಆರ್ ಕೂಡ ಹಿಂಗೆ ಇದೆ, ಅದು ನಾನು ಹಿಂದೆ ಕೂಡ ಹೇಳಿದ್ದೆ ನಿಮಗೆ. H S T R same seventy percent C E T ಇತ್ತು, ಟೆನ್ ಪರ್ಸೆಂಟ್ ಬಿ ಎಡ್ ಇತ್ತು, ಟೆನ್ ಪರ್ಸೆಂಟು ಪಿ ಜಿ ಇತ್ತು, ಆಮೇಲೆ in ten percent T E T. So ಈ ರೀತಿಯಾಗಿ ಅವ್ರು ಕನ್ಸಿಡರ್ ಮಾಡಿದ್ರು ಮುಂದೆ, ಅದಿರ್ಲಿ ಸದ್ಯಕ್ಕೆ ಇದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡೋದು ಬೇಡ, ಎಚ್ ಎಸ್ ಟಿ ಆರ್ ಹೇಳ್ತೀನಿ ಆಮೇಲೆ. ಇಲ್ಲಿ ನೋಡಪ್ಪ ಅಂದ್ರೆ ಇದು ಗೊತ್ತಾಯ್ತು ನಿಮ್ಗೆ, ಕ್ಲಿಯರ್ ಆಯ್ತ್ರಿ ಇದು? ಇದು ಕ್ಲಿಯರ್ ಎಚ್ ಎಸ್ ಟಿ ಆರ್ ಆಮೇಲೆ ಮಾತಾಡ್ತೀನಿ, ಇಲ್ಲಿ ಸ್ವಲ್ಪ ಕ್ಲಿಯರ್ ಮಾಡ ಕ್ಲಿಯರ್ ಮಾಡ್ತೀನಿ ನಿಮ್ಗೆ ಇದನ್ನ. ಇದು ಪಿ ಎಸ್ ಟಿ ಆರ್ clear ಆಯ್ತ್ರಿ ಎಲ್ಲರಿಗೂ? ಈಗ ಇದನ್ನ ಯಾವ್ದಕ್ ನೋಡೋಣ ಅಂದ್ರೆ ಇನ್ನೊಂದು ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ, ಉಪಖಂಡ ಇದು ನೋಡ್ರಿ ಕ್ಲಿಯರ್ ಆಗಿ ಇಲ್ಲಿ ಕೊಟ್ಟಿದ್ದಾನೆ. ಏನಂತ ನೋಡ್ರಿ ಇಲ್ಲಿ ಖಂಡ ಬಿ ಅಂತಕ್ಕಂಥದ್ದು ಅಂದ್ರೆ C old C R and R rule ಅಲ್ಲಿ ಏನಿತ್ತು ಅಂತಕ್ಕಂಥದ್ದು ನೋಡ್ಬೇಕಲ್ಲಿ, ಖಂಡ ಬಿ ಅಂತ ಹೇಳಿ, ಹೌದಾ? ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂಗೆ ಇಲ್ಲಿ ಜೀರೋ ಪಾಯಿಂಟ್ ತ್ರೀ ಫೈವ್ ಇತ್ತು, ಜೀರೋ ಪಾಯಿಂಟ್ ಸೆವೆನ್ ಜೀರೋ ಅಂಕಿಯನ್ನ ಇಲ್ಲಿ ಕನ್ಸಿಡರ್ ಮಾಡ್ತಕ್ಕಂಥದ್ದು ಸಿ ಟಿ ಆಗ್ತಾ ಇದೆ. ಹದಿನೈದರ ಬದಲಾಗಿ ಇಪ್ಪತ್ತನ್ನು ಕನ್ಸಿಡರ್ ಮಾಡ್ತಾ ಇದ್ದಾನೆ. ಅದ್ರ ಉಪಖಂಡ ಮೂರಲ್ಲಿ ಜೀರೋ ಪಾಯಿಂಟ್ ಫೈವ್ ಜೀರೋ ಅಂತ ಏನಿತ್ತು ಅಂಕಿಯ ಬದಲಾಗಿ ಜೀರೋ ಪಾಯಿಂಟ್ ಒನ್ ಜೀರೋ ಅಂಕಿಯನ್ನ ಕನ್ಸಿಡರ್ ಮಾಡ್ತಕ್ಕಂಥದ್ದು. In case P U C ಇಲ್ಲ, ಡೈರೆಕ್ಟ್ ಡಿ ಎಡ್ ಮೇಲೆ ತಗೊಂಡ ಅಂತ ಇಟ್ಕೊಳ್ರಿ, ಡಿ ಎಡ್ ಟಿ ಇ ಟಿ ಮತ್ತು ಡಿ ಎಡ್ ಟಿ ಇ ಟಿ ತಗೊಂಡ ಅಂತ ಇಟ್ಕೊಂಡ್ರೆ ಸಿ ಇ ಟಿ ಈ ಮೂರು ತಗೊಂಡ ಅಂದ್ರೆ ಟೆನ್ ಪರ್ಸೆಂಟ್ ಡಿ ಎಡ್ ಅನ್ನ ಕನ್ಸಿಡರ್ ಮಾಡ್ತಾನೆ. ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಈಗ ನೆಕ್ಸ್ಟ್ ಎರಡನೇದಕ್ಕೆ ಹೋಗೋಣ. ಅದು ಯಾವ್ದಂದ್ರೆ ಯಾವ್ದ್ರಿ ಅದು? G P S T R. G P S T R ನೋಡ್ಕೊಡ್ರಿ. G P S T R ಕೂಡ ಸೇಮ್ ಕಾಣಿಸ್ತಾ ಇದೆಯಾ ನಿಮ್ಗೆ? ಜಿ ಪಿ ಎಸ್ ಟಿ R ಕಾಣಿಸ್ತಾ ಇದೆ ರೀ? ಇದು ಕೂಡ ಸೇಮ್ ಇದೆ. ಏನಪ್ಪಾ ಅಂದ್ರೆ ಪಿ ಯು ಸಿ ಇಲ್ಲ ಅಂದ್ರೆ ಡೈರೆಕ್ಟ್ ಏನ್ ಮಾಡ್ತಾನಂದ್ರೆ, ಪಿ ಯು ಸಿ ಇಲ್ಲ ಅಂದ್ರೆ ಡೈರೆಕ್ಟ್ ಏನ್ ಮಾಡ್ತಾನೆ, ಡಿ ಎಡ್ ತಗೋತಾನೆ. ಅರ್ಥ ಆಯ್ತಾ? ಹಾ, seventy percent C E T, twenty percent T E T, backup ten percent. ಹೌದು, ವೆರಿ ಗುಡ್, ಕರೆಕ್ಟ್. ಸೊ ಇಲ್ಲಿ ನೋಡ್ರಿ, ಇನ್ನು ಥರ್ಟಿ ಫೈವ್ ಪರ್ಸೆಂಟ್ ಇದೆ, ಇಲ್ಲಿ ಡೈರೆಕ್ಟ್ ಸೆವೆಂಟಿ ಪರ್ಸೆಂಟ್ ತಗೊಂಡಿದ್ದಾನೆ. ಆಮೇಲೆ ಏನಿದೆ, ಫಿಫ್ಟೀನ್ ಪರ್ಸೆಂಟ್ ಇತ್ತು ಟಿ ಇ ಟಿ, ಇದು ಟ್ವೆಂಟಿ ಪರ್ಸೆಂಟ್ ಆಗುತ್ತೆ. ಇದೇನಿದೆಪ್ಪ ಇದು, ಇದು ಸಿ ಇ ಟಿ, ಇದು ಸಿ ಇ ಟಿ ಇರೋದು ಸೆವೆಂಟಿ ಪರ್ಸೆಂಟು, ಆಮೇಲೆ ಟಿ ಇ ಟಿ ಇರೋದು ಟ್ವೆಂಟಿ ಪರ್ಸೆಂಟ್ಗೆ. ಆದ್ರೆ ಬಿ ಎ ಬಿ ಎ ಬರ್ತಕ್ಕಂಥದ್ದು ಅಥವಾ ಡಿಗ್ರಿ ಅನ್ನು ಕರಿತೀರಿ ನೀವು, ಡಿಗ್ರಿ ಬರುತ್ತೆ ಜೀರೋ ಪಾಯಿಂಟ್ ಜೀರೋ ಏಟ್. ಆಮೇಲೆ ಇವೆರಡು ಸೇರಿಸಿ, ಇದು ಪ್ಲಸ್ ಇದು ಸೇರಿಸಿ ಹತ್ತು ಪರ್ಸೆಂಟ್ ಆಗುತ್ತೆ ಇದು ಬಿ ಎಡ್. ಓಕೆ, ಇದು ಟೆನ್ ಪರ್ಸೆಂಟ್ ಅಂದ್ರೆ ಟೋಟಲ್ ಎಷ್ಟಾಯ್ತು ಇಲ್ಲಿ ನೋಡ್ರಿ, ಇಪ್ಪತ್ತು ಇದು ಹತ್ತು, ಮೂವತ್ತು percent backup, seventy percent C T. Clear ಆಯ್ತ್ರಿ ಎಲ್ಲರಿಗೂ? ಕ್ಲಿಯರ್ ಆಗಿದೆಯಾ?
ಇನ್ನು ಎಚ್ ಎಸ್ ಟಿ ಆರ್ ಒಂದು ಇತ್ತು ರೂಲ್, ಇದ್ರಲ್ಲಿ ಇಲ್ಲ. ಆ ಸುರೇಶ್ ಕುಮಾರ್ ಸರ್ ಅವ್ರು ಮಿನಿಸ್ಟರ್ ಇದ್ದಾಗ ನಿಮ್ಗೆ ಗೊತ್ತಿರ್ಬೋದು, ಎಜುಕೇಶನ್ ಮಿನಿಸ್ಟರ್ ಇದ್ರು ಸುರೇಶ್ ಕುಮಾರ್ ಸರ್. ಆ ಟೈಮಲ್ಲಿ ಎಚ್ ಎಸ್ ಟಿ ಆರ್ದು ಒಂದು ಜ್ಞಾಪನ ಬಿಡುಗಡೆ ಮಾಡಿದಾರೆ ಅವರು. ಸೊ ಇದನ್ನ ಸಿಂಪ್ಲಿಫೈ ಮಾಡ್ತೀನಿ ನಿಮ್ಗೆ. ಎಚ್ ಎಸ್ ಟಿ ಆರ್ ಏನಪ್ಪಾ ಅಂದ್ರೆ, ಮೊದಲನೇದು ಆ ಒಂದು ಪಿ ಜಿ ಅಂತಕ್ಕಂಥದ್ದು ಕೊಟ್ಟಿದ್ರಲ್ಲಿ, ಹೌದಾ? ಪಿ ಜಿ ಅಂತಿತ್ತು, ನಂತರದಲ್ಲಿ ಡಿಗ್ರಿ ಅಂತಿತ್ತು, ಡಿಗ್ರಿ, ಆಮೇಲೆ ಇನ್ನೊಂದು ಏನಿತ್ತಪ್ಪ ಅಂದ್ರೆ ಸಿ ಟಿ ಅಂತಿತ್ತು. ಅಲ್ಲಿ ಟಿ ಟಿ ಇರ್ಲಿಲ್ಲ. ಸೊ ಇಲ್ಲಿ P G ten percent, degree twenty percent, C T seventy percent, total hundred percent ಇತ್ತದು. ಇದು ಯಾವಾಗ ರಿಲೀಸ್ ಆಗಿತ್ತಂದ್ರೆ, ನೋಡಿದವರು ಯಾರೆಲ್ಲ ನೋಡಿದ್ರಿ ಇದನ್ನ ಸಿ ಅಂಡ್ ಆರ್ ರೂಲ್ ಸ್ವಲ್ಪ ಲೈಕ್ ಕೊಡಿ ಇಲ್ಲಿ ನೋಡೋಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಚ್ ಎಸ್ ಟಿ ಆರ್ ಅಲ್ಲಿ ಸುರೇಶ್ ಕುಮಾರ್ ಸರ್ ಇದ್ದಾಗ ಒಂದು ಒಂದು ಜ್ಞಾಪನ ಬಿಟ್ಟಿದ್ರು ಹಿಂದೆ. ಇದನ್ನ ಯಾರಾದ್ರೂ ನೋಡಿದಿರಿ? ಇದು ಕಡಿಮೆ ಆಗ್ಬೋದು, ಬಟ್ ಈಗ ಹಿಂದೆ ಇರೋದು ಹೇಳ್ತಾ ಇದ್ದೀನಿ ನಾನು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರತಕ್ಕಂಥದ್ದು ಎಚ್ ಎಸ್ ಟಿ ಆರ್, ಇದರಲ್ಲಿ ಮೆನ್ಷನ್ ಆಗಿಲ್ಲ. ಇದರಲ್ಲಿ ಮೆನ್ಷನ್ ಆಗಿದ್ದೇನಪ್ಪಾ ಅಂದ್ರೆ ಒಂದು G P S T R ನೋಡ್ರಿ, ಒಂದು G P S T R ಇದೆ, ಎರಡನೇದು ಪಿ ಎಸ್ ಟಿ ಆರ್ ಇದೆ. ಸಿಂಪ್ಲಿಫೈ ಮಾಡೋದಾದ್ರೆ ಸಿಂಪ್ಲಿಫೈ ಮಾಡೋದಾದ್ರೆ ಎರಡಕ್ಕೂ ಕೂಡ ಸಿ ಟಿ ಎಷ್ಟಿದೆ ಇಲ್ಲಿ? ಸಿ ಟಿ ಸೆವೆಂಟಿ ಪರ್ಸೆಂಟು ಆಗತ್ತೆ. C T seventy percent, backup thirty percent. ಆ ಥರ್ಟಿ ಪರ್ಸೆಂಟ್ ಅಲ್ಲಿ ಹೆಂಗ್ ಡಿವೈಡ್ ಮಾಡಿದ್ರು? ಥರ್ಟಿ ಪರ್ಸೆಂಟ್ ಅಲ್ಲಿ ಯಾವ ರೀತಿ ಡಿವೈಡ್ ಮಾಡಿದ್ರು? ಟ್ವೆಂಟಿ ಪರ್ಸೆಂಟ್ ಅನ್ನ ಡಿಗ್ರಿ ಪ್ಲಸ್ ಡಿ ಬಿ ಎಡ್ ಕೂಡ್ಸ್ಕೊಂಡು ಟೆನ್ ಪರ್ಸೆಂಟ್ ಅಂತ ಮಾಡ್ತಾರೆ. ಆಮೇಲೆ ಟಿ ಟಿ ಮತ್ತು ಟಿ ಟಿ ಏನ್ ಮಾಡಿದ್ರು ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಮಾಡಿದ್ರು. ಟ್ವೆಂಟಿ ಟಿ ಟಿ ಇರತ್ತೆ ಇದರಲ್ಲಿ, twenty T T eight percent ಏನಿರುತ್ತೆ ಡಿಗ್ರಿ ಇರುತ್ತೆ, ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಏನಿರುತ್ತೆ ಅಂದ್ರೆ ಬಿ ಎಡ್ ಇರುತ್ತೆ. ಟೋಟಲ್ ಆಗಿ ಥರ್ಟಿ ಪರ್ಸೆಂಟ್, ಇದು seventy percent G P S T R. Same ಹಂಗೆ ಪಿ ಎಸ್ ಟಿ ಆರ್ದು ಕೂಡ, ಪಿ ಎಸ್ ಟಿ ಆರ್ದು ಕೂಡ ಥರ್ಟಿ ಪರ್ಸೆಂಟ್ ಏನಿರುತ್ತೆ ಬ್ಯಾಕಪ್ ಇರುತ್ತೆ, ಸೆವೆಂಟಿ ಪರ್ಸೆಂಟ್ ಸಿ ಟಿ ಇರುತ್ತೆ. ಈ ಥರ್ಟಿ ಪರ್ಸೆಂಟ್ ಅಲ್ಲಿ ನಿಮ್ದು ಏನ್ ಮಾಡ್ತಾನೆ, ಡಿ ಎಡ್ ಕನ್ಸಿಡರ್ ಮಾಡೋದು ಟೆನ್ ಪರ್ಸೆಂಟ್ ಗೆ ಮಾಡಬಹುದು, ಅಥವಾ D Ed cum P U C consider ಮಾಡಬಹುದು ಟೆನ್ ಪರ್ಸೆಂಟ್ಗೆ. T T twenty percent consider ಮಾಡ್ತಾನೆ, ಟೋಟಲ್ ಆಗಿ ಥರ್ಟಿ ಆಯ್ತು. ಎಕ್ಸಾಮ್ ಸಿ ಟಿ ಅನ್ನ ಸೆವೆಂಟಿ ಪರ್ಸೆಂಟ್ಗೆ ಮಾಡ್ತಾನೆ. ಸೊ ನಾವು ಎಕ್ಸಾಮ್ ಬರ್ದಿದ್ವಲ್ಲ ಈಗ last time G P S T R ನಾವು ಅಪಾಯಿಂಟ್ ಆಗ್ಬೇಕಾದ್ರೆ, ಅವಾಗ ನಮಗೆ ಎಷ್ಟಿತ್ತಪ್ಪ ಅಂದ್ರೆ ಇಲ್ಲಿ ಸೆವೆಂಟಿ ಇರ್ಲಿಲ್ಲ, ಇಲ್ಲಿ ಫಿಫ್ಟಿ ಇತ್ತು ನಮಗೆ. ಓಕೆ, ಸಿ ಟಿ ನಮಗೆ ಎಷ್ಟಿತ್ತು ಅಂದ್ರೆ ಫಿಫ್ಟಿ ಇತ್ತು, ಬ್ಯಾಕಪ್ ನಮ್ದು ಫಿಫ್ಟಿ ಕನ್ಸಿಡರ್ ಆಗ್ತದೆ. ಅಲ್ಲೂ ಕೂಡ T T same twenty percent ಇತ್ತು ನಮಗೂ ಕೂಡ. ಟಿ ಟಿ ಅಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಟಿ ಟಿ ಅಲ್ಲಿ ಆಸ್ it is ಇದೆ. ಸೊ ಇಲ್ಲಿ ಏನು ಬ್ಯಾಕಪ್ ಡಿಗ್ರಿ ಮತ್ತು ಬಿ ಎಡ್ ಅಲ್ಲಿ ಏನಿತ್ತಲ್ಲ ಸ್ಕೋರು, ಅದನ್ನ ಎತ್ತಿ ಸ್ವಲ್ಪ ಏನ್ ಮಾಡಿದಾರೆ ಅಂದ್ರೆ ಸಿ ಟಿಗೆ ಹಾಕಿದಾನೆ. ಇನ್ನು ಪಿ ಎಸ್ ಟಿ ಆರ್ದು ಹಾ ಸಾಮಾನ್ಯ ಶಿಕ್ಷಕರಂತ ಮಾಡಿದ್ರೆ ಎಲ್ರಿಗೂ ಬೆನಿಫಿಷಿಯಲ್ ಸಿಗತ್ತೆ, ಬೆನಿಫಿಟ್ ಇದೆ. ಅಲ್ಲಿ ಸಬ್ಜೆಕ್ಟ್ ವೈಸ್ ಏನಾದ್ರು ಡಿವೈಡ್ ಮಾಡಕ್ ಹೋದ್ರೆ ಸ್ವಲ್ಪ ಕಷ್ಟ ಆಗತ್ತೆ ನನ್ನ ಪ್ರಕಾರ. ಸೊ ಸಬ್ಜೆಕ್ಟ್ ವೈಸ್ ಅವ್ನು ಎರಡ್ ಸಾವಿರದ ಹದಿನೈದರಲ್ಲಿ ಸಬ್ಜೆಕ್ಟ್ ವೈಸ್ ಮಾಡಿಲ್ಲ. ಸೊ ಅಲ್ಲಿ ಏನ್ ಮಾಡಿದಾನೆ ಹೇಳ್ರಿ, ಸಾಮಾನ್ಯ ಶಿಕ್ಷಕರು ಅಂತ ತಗೊಂಡು ಎಲ್ಲರನ್ನ ಅಲ್ಲಿ ಸಬ್ಜೆಕ್ಟ್ ಅನ್ನ ಡಿವೈಡ್ ಮಾಡಿದಾನೆ. ಇದು ಕ್ಲಿಯರ್ ಆಗಿದ್ರಿ ಎಲ್ಲರಿಗೂ? ಇದು ನಾನು ಎರಡ್ ಸಾವಿರದ ಹತ್ತೊಂಬತ್ತರದ್ದು ಹೇಳ್ದೆ, ಪಿ ಜಿ ಕಂಪಲ್ಸರಿ ಅಂತ ಹೇಳಿದಿನ ಅಂತ ತಿಳ್ಕೊಬೇಡ್ರಿ, ಇದು ಕ್ಯಾನ್ಸಲ್ ಮಾಡ್ಬೋದು ಅವ್ನು ನಾಳೆ. ಇದನ್ನ ನಾನು ಹೇಳಿದ್ದು ಎರಡ್ ಸಾವಿರದ ಹತ್ತೊಂಬತ್ತರದ್ದು ಸುರೇಶ್ ಕುಮಾರ್ ಸರ್, ನೀವು ಯಾರಾದ್ರೂ ಡ್ರಾಫ್ಟ್ ನೋಡಿದ್ರೆ ನೋಡಿ, ನೋಡಿಲ್ಲ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರದ್ದು ಹೇಳ್ತಾ ಇದೀನಿ. ಅಲ್ಲಿ ಡ್ರಾಫ್ಟ್ ಅಲ್ಲಿ ಕಂಪಲ್ಸರಿ ಪಿ ಜಿ ಮೆನ್ಷನ್ ಆಗಿದೆ, ಅದು ಅದು ಇಂಪ್ಲಿಮೆಂಟೇಷನ್ ಆಗ್ಲಿಲ್ಲ, ಅದು ಬೇರೆ.
ಡಿಗ್ರಿ ಕೂಡ ಅದ್ರಲ್ಲಿ ಇತ್ತು, ಆಮೇಲೆ ಸಿ ಟಿ ಕೂಡ ಅದ್ರಲ್ಲಿ ಇತ್ತು, ಆದ್ರೆ ಟಿ ಟಿ ಇರ್ಲಿಲ್ಲ. ಅರ್ಥ ಆಯ್ತಾ? ಸೊ ಇದು ಚೇಂಜ್ ಆಗ್ಬೋದು, ಆಗದೆ ಇರ್ಬೋದು. ಬಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಿಂಗಿತ್ತು. ಇಲ್ಲಿ ಹೆಂಗ್ ಚೇಂಜ್ ಮಾಡಿದಾರೆ ನೋಡ್ರಿ. ಆ ಇಲ್ಲಿ ಅವರು ನೀವು ರೂಲ್ ನೋಡ್ತಾ ಇದ್ರಿ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಓಕೆ, ಇಲ್ಲಿ ಯಾವ ರೀತಿಯಾಗಿ ಅವರು ಚೇಂಜ್ ಮಾಡ್ತಾರೆ, ಇದು ಹದಿನೈದು ದಿನ ಟೈಮ್ ಇರುತ್ತೆ ಇದಕ್ಕೆ. ಏನು ಇದು ಏನಪ್ಪಾ ಅಂದ್ರೆ ಒಂದು ಕರಡು, ಕರಡು ಅಂದ್ರೆ ಏನು, ಕಚ್ಚಾ ಪ್ರತಿ ಅದು, ಹೌದಾ? ಸೊ ಕಚ್ಚಾ ಪ್ರತಿ, ಈ ಕರಡು ಅನ್ನ ಏನ್ ಮಾಡ್ತಾರೆ, ಹದಿನೈದು ದಿನ ಏನ್ ಮಾಡ್ತಾರೆ, ಫೀಡ್ಬ್ಯಾಕ್ ನ ತಗೋತಾರೆ. ಇದ್ರಲ್ಲಿ ಏನಾದ್ರು ಆಲ್ಮೋಸ್ಟ್ ಇದು ಫೈನಲ್ ಅಂತ ಇಟ್ಕೊಳ್ರಿ, ನೈಂಟಿ ನೈನ್ ಪರ್ಸೆಂಟ್ ಏನಾಗತ್ತಂದ್ರೆ ninety nine point ninety nine percent final ಆಗುತ್ತೆ. ಫೀಡ್ಬ್ಯಾಕ್ ನ ತಗೊಂಡು ಅದರಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಂದ್ರೆ ಮಾಡಿರ್ತಾರೆ, ಆದ್ರೆ ninety nine point ninety nine percent ಇದು ಫೈನಲ್. ಓಕೆ, ಆಮೇಲೆ ತುಂಬಾ ಜನ ವಿಶ್ವನಾಥ್ ಅವ್ರ ಒಂದು ಪ್ರಶ್ನೆ ಕೇಳಿದ್ರಿ ಇಲ್ಲಿ, ಸರ್ ನಮ್ದು P U C fifty percent ಇಲ್ಲ, ಹಾಗಾದ್ರೆ ಹೆಂಗ್ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇರುತ್ತೆ. ಸೊ ಮೊನ್ನೆ ನೀವು ಟಿ ಟಿ ಬರ್ದಿದ್ರಲ್ವಾ, ಅಲ್ಲಿ ಏನ್ ಮಾಡಿದ ಹೇಳ್ರಿ, ಅವನು ವಾಪಸ್ ತಗೊಂಡಿದ್ದ ಒಂದು ಪಾಯಿಂಟ್ ಅನ್ನ. ಯಾವ್ದು ವಾಪಸ್ ತಗೊಂಡ್ರಿ? ಫಿಫ್ಟಿ ಪರ್ಸೆಂಟ್ ಇರಬೇಕು ಅನ್ನೋ ಪಾಯಿಂಟ್ ಅನ್ನು ವಾಪಸ್ ತಗೊಂಡ. ಇನ್ ಕೇಸ್ ಅಪ್ಕಮಿಂಗ್ ಎಕ್ಸಾಮ್ ನಲ್ಲಿ ಆ ರೀತಿಯಾಗಿ ವಾಪಸ್ ತಗೊಳ್ತಕ್ಕಂಥ ಸಾಧ್ಯತೆ ಇದೆ. ಸೊ ತಗೊಳ್ತಾರೆ ಅಂತಕ್ಕಂಥದ್ರ ತಗೋಬಹುದು. ಹೆಂಗೆ ಮೊನ್ನೆ ಟಿ ಟಿ ಎಲ್ ತಗೊಂಡ್ರಲ್ಲ, ಆ ರೀತಿಯಾಗಿ ವಾಪಸ್ ಇಲ್ಲಿ ತಗೋಬಹುದು. ಸೊ ಹದಿನೈದು ದಿನ ಟೈಮ್ ಇರುತ್ತೆ ಇದಕ್ಕೆ, ಇದು ಫೈನಲ್ ಆಗಿ ಬರಲಿಕ್ಕೆ. ಓಕೆ, ಸೊ ಮೊನ್ನೆ ಕೋರ್ಟ್ ಅಲ್ಲಿ ಕೂಡ ಬಂದಿರತಕ್ಕಂಥದ್ದು ಏನು, ಶಶಿಕಿರಣ್ ಶೆಟ್ಟಿ ಸರ್ ಇರ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು. ಸೊ ಅವ್ರು ಕೋರ್ಟು ಕೂಡ ಮನವಿ ಮಾಡಿದ್ರು, ನಾವು ನೇಮಕಾತಿ ಪ್ರೊಸೆಸ್ ಅನ್ನ ಮಾಡ್ತೀವಿ, ಆದ್ರೆ ಆರ್ಡರ್ ಕಾಪಿ ಕೊಡಲ್ಲ. ಯಾಕೆ ಪ್ರಾಬ್ಲಮ್ ಆಗಿತ್ತಂದ್ರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ ಅನ್ನ ಮೀರಬಾರ್ದು, ಯಾವುದೇ ಮೀಸಲಾತಿಯನ್ನು ಕೊಟ್ಟರು ಕೂಡ ಸರ್ಕಾರ, ರಾಜ್ಯ ಸರ್ಕಾರ. ತಮಿಳುನಾಡಿನಲ್ಲಿ ಕೂಡ ಫಿಫ್ಟಿ ಫಿಫ್ಟಿ ಮೇಲೆ ಪರ್ಸೆಂಟೇಜ್ ಮೀಸಲಾತಿ ಮೀರಿದೆ, ಕರ್ನಾಟಕದಲ್ಲಿ ಕೂಡ ಮೀರಿದೆ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಅಂತಕ್ಕಂಥದ್ದು. ಹೀಗಾಗಿ ನೇಮಕಾತಿ ಮಾಡ್ತೀವಿ, ಅದು ಆರ್ಡರ್ ಕೊಡಲ್ಲ ಅಂತಕ್ಕಂಥ ಹೇಳಿದಾರೆ. ಅದಕ್ಕಾಗಿ ನೇಮಕಾತಿ ಮಾಡಕ್ಕೆ ಹೈಕೋರ್ಟ್ ಅಂತಕ್ಕಂಥ ಹಸಿರು ನಿಶಾನೆಯನ್ನು ಈಗಾಗಲೇ ತೋರಿಸಿದೆ. ಸೊ ನೇಮಕಾತಿ ಮಾಡ್ತಾರೆ, ನೋಟಿಫಿಕೇಶನ್ ಏನಾಗುತ್ತೆ ಅಂದ್ರೆ ಸದ್ಯದಲ್ಲಿ ಆಗತ್ತೆ. ಸೊ ನೀವೆಲ್ಲರೂ ಯಾರೆಲ್ಲ ಎಕ್ಸಾಮ್ ಓದ್ತಾ ಇದ್ರಿ, ನೀಟಾಗಿ ಕುತ್ಕೊಂಡು ಹಾ ಚೆನ್ನಾಗಿ ಓದಿ, ಫೋಕಸ್ ಇರಿ ಯಾವತ್ತೂ ಕೂಡ. ಆಮೇಲೆ ಸಿ ಟಿ ಮೇಲೆ ಜಾಸ್ತಿ ಕವರ್ ಮಾಡೋದ್ರಿಂದ ಏನು ಹಿಂದೆ ಒಂದು ಮಾತು ಬರ್ತಾ ಇತ್ತು, ಏನಪ್ಪಾ ಅಂದ್ರೆ ಕೇವಲ ಈಗ ಇತ್ತೀಚೆಗೆ ಬರ್ತಕ್ಕಂಥ ಜನರ ಅಪಾಯಿಂಟ್ ಜಾಸ್ತಿ ಆಗ್ತಾರೆ, ಯಾಕಂದ್ರೆ ಅವ್ರ ಸ್ಕೋರ್ ಜಾಸ್ತಿ ಇದೆ ಅಂತ ಹೇಳಿ, ಹೌದಾ? ಸೊ ಅದು ಒಂದು ಕೊರಗೆ ಹೋಗತ್ತೆ. ಕರೆಕ್ಟ್ ಆಗಿ ನೀವು ಏನಾದ್ರು ಸಿಲೆಬಸ್ ನ ತಗೊಂಡು ಸ್ಟಡಿ ಮಾಡ್ತಾ ಹೋದ್ರಿ, ಈಗ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಮಾಡಿರ್ತೀರಿ ನೀವು, ಆಲ್ರೆಡಿ ಪದೇ ಪದೇ ರಿವಿಷನ್ ಮಾಡ್ತಾ ಇರ್ತೀರಿ, ಟಿ ಟಿ ಓದಿದ್ರಿ, ಜಿ ಪಿ ಎಸ್ ಓದಿ, ಎಲ್ಲದಕ್ಕೂ ಓದಿದ್ರಿ. ಸೊ ಒಟ್ಟಾರೆಯಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಹೆಲ್ಪ್ ಆಗುತ್ತೆ, ಆದ್ರೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಓದಿ. ಹ್ಮ್ ಓಕೆ, ಇನ್ನು ಓವರ್ ಆಲ್ ಕಾಲ್ಫಾರ್ಮ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಇವರು ನನ್ನ ಪ್ರಕಾರ ಒಂದು ಆ ಫೆಬ್ರವರಿ ಒಳಗಾಗಿ, ಸೊ ಇದನ್ನ ಹದಿನೈದು ದಿನ ಒಂದು ಫೆಬ್ರವರಿ ಅಂತ ಇಟ್ಕೊಳ್ಳೋಣ, ಫೆಬ್ರವರಿ ಒಳಗಾಗಿ ಎಲ್ಲಾನು ಕೂಡ ಫೈನಲ್ ಆಗ್ಬಿಟ್ಟು ಮಾರ್ಚ್ ತೊಟ್ಟಿಗೆ ಏನಾಗ್ಬೋದು ಅಂದ್ರೆ ನಿಮ್ಗೆ ನೋಟಿಫಿಕೇಶನ್ ಸಿಗಬಹುದು, ಅದಕ್ಕಿಂತ ಬೇಗನೆ ಸಿಗ್ಬೋದು. ಬಟ್ ಅಷ್ಟ್ರೊಳಗಾಗಿ ಏನಾಗುತ್ತೆ ಅಂದ್ರೆ ಪ್ರೊಸೆಸ್ ಎಲ್ಲ ಮುಗಿಸಿ ಅವ್ರು ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆಮೇಲೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಹುದ್ದೆಗಳು ಈಗಾಗಲೇ ನಾನು ಮಾತಾಡ್ತಾ ಇದ್ದೆ. ಐದ್ ಸಾವಿರದ ಎರಡ್ನೂರ ಅರವತ್ತೇಳು ಹುದ್ದೆಗಳಲ್ಲಿ ನಾಲ್ಕ್ ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳು ಪಿ ಎಸ್ ಟಿ ಆರ್ ನ ತುಂಬ್ಕೋತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಭಾಗದಲ್ಲಿ ಐದ್ ಸಾವಿರ ಹುದ್ದೆಗಳನ್ನ ಒಟ್ಟಾರೆಯಾಗಿ ತುಂಬ್ಕೋತಾ ಇದ್ದಾರೆ. ಐದು ಸಾವಿರ ಹುದ್ದೆಗಳಲ್ಲಿ ಪಿ ಎಸ್ ಟಿ ಆರ್ G P S T R H S T R C and R rule ಇಲ್ಲ ಇದರಲ್ಲಿ. ಹಂಗಂತ ಎಚ್ ಎಸ್ ಟಿ ಆರ್ ಕರಿಯಲ್ಲ ಅಂತಲ್ಲ, ಎಚ್ ಎಸ್ ಟಿ ಆರ್ ಕೂಡ ಕರೀತಾರೆ. ಅದು ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡೋಣ. I hope ಇದನ್ನ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗವನ್ನು ಗಮನದಲ್ಲಿಟ್ಟುಕೊಂಡು ಇದು ಬೇಗ ಅಂದ್ರೆ ಕ್ವಿಕ್ ಆಗಿ ಅವ್ರು ಮಾಡ್ತಕ್ಕಂಥದ್ದು. ಆಮೇಲೆ ಮೊನ್ನೆ ಹೈಕೋರ್ಟ್ ಕೂಡ ಅವರು ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ, ಗೌರ್ಮೆಂಟ್ ಅವ್ರು ಏನಪ್ಪಾ ಅಂದ್ರೆ ನಮಗೆ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ. ಓಕೆ, ಸೊ ನೇಮಕಾತಿ ಮಾಡ್ಕೋತೀವಿ, ಅದ್ರ ಆರ್ಡರ್ ಕಾಪಿ ಡಿಲೇ ಮಾಡ್ತೀವಿ, ನಿಮ್ಮ ಏನು ಕೋರ್ಟ್ ಕೇಸ್ ಇದೆ ಅದನ್ನ ಫೈನಲ್ ಮಾಡ್ಕೊಂಡ್ಮೇಲೆ ಆರ್ಡರ್ ಕಾಪಿ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸೊ ಅದಕ್ಕೆ ಹೈಕೋರ್ಟ್ ಕೂಡ ಸಮ್ಮತಿಯನ್ನು ಸೂಚಿಸಿದೆ ಅಂತಕ್ಕಂಥದ್ದು. Is the P G compulsory for H S T R? So thank you. P G ಅಂತಕ್ಕಂಥ ಅದನ್ನೇ ಹೇಳಿದೆ ನಾನು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುರೇಶ್ ಕುಮಾರ್ ಸರ್ ಅವರು ಮಿನಿಸ್ಟರ್ ಇದ್ದಾಗ ಪಿ ಜಿ ಅನ್ನ ಕಂಪಲ್ಸರಿ ಅಂತ ಹೇಳಿದ್ರು. ಸೊ ಈಗಲೂ ಕೂಡ ಮೊನ್ನೆ ಇಲಾಖೆಯಲ್ಲಿ ಡಿಸ್ಕಷನ್ ಆಗಿತ್ತು ಪಿ ಜಿ ಕಂಪಲ್ಸರಿ ಮಾಡ್ತೀವಂತ, ಆದ್ರೆ ಇನ್ನೂ ಅಥೆಂಟಿಕ್ ಆಗಿ ಹೊರಗಡೆ ಬರಬೇಕು. ಈಗ ನಾನು ನಿಮ್ಗೆ ಹೇಳ್ದೆ ಆಗ್ಲೇ ಏನಂತ ಹೇಳಿ, ಇಲ್ಲಿ ನೋಡ್ರಿ ಎಚ್ ಎಸ್ ಟಿ ಆರ್ ಹೇಳಿದೆ ನಿಮ್ಗೆ ಒಂದು ಪ್ಲಾನ್ ನಾನು, P G ten percent degree ten, ಇದು ನಾನು ಹೇಳಿದ್ದಲ್ಲ, ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುರೇಶ್ ಕುಮಾರ್ ಸರ್ ಇದ್ದಾಗ ಡ್ರಾಫ್ಟ್ ಆಗಿದೆ. ಇದು ನಿಮ್ಗೆ ಡ್ರಾಫ್ಟ್ ಬೇಕಾದ್ರೆ ಯೂಟ್ಯೂಬ್ ಚಾನಲ್ ಸಿಗತ್ತೆ, ಇದು ನೋಡ್ರಿ ಬೇಕಾದ್ರೆ. ಪಿ ಜಿ ಮೆನ್ಷನ್ ಮಾಡಿದಾರೆ ಅದರಲ್ಲಿ. ಓಕೆ, ಸಬ್ಜೆಕ್ಟ್ ವೈಸ್ ಇರುತ್ತಾ P S T R? P S T R general ನಿಮ್ಗೆ ಅದೇ ಹೇಳಿದ್ನಲ್ಲ, ಎಷ್ಟಂದ್ರೆ ಸುಮಾರು ಏಳು ಸಬ್ಜೆಕ್ಟ್ ಇದಾವೆ. ಹ್ಮ್ ಕನ್ನಡ ಆಗಿರ್ಬೋದು, ಜನರಲ್ ನಾಲೆಜ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಇವೆಲ್ಲಾನು ಇದಾವೆ. ಓಕೆ, ಸೊ ಅವೆಲ್ಲವನ್ನ ಮೆಂಟಲ್ ಎಬಿಲಿಟಿ ಇಲ್ಲ, ಒಂದು ಕಂಪ್ಯೂಟರ್ ಇದೆ ಸಬ್ಜೆಕ್ಟ್, ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಹೌದಾ? ಸೊ ಇದೆಲ್ಲವೂ ಕೂಡ ಪಿ ಎಸ್ ಟಿ ಆರ್ಗೆ ಸಬ್ಜೆಕ್ಟ್ ವೈಸ್ ಇರುತ್ತ. ಸಬ್ಜೆಕ್ಟ್ ವೈಸ್ ಪೋಸ್ಟ್ಗಳನ್ನ ಅವರು ಇನ್ನೂ ಏನ್ ಮಾಡಿಲ್ಲ ಅಂದ್ರೆ ಪಿ ಎಸ್ ಟಿ ಆರ್ ಯಾವ ರೀತಿ ತುಂಬ್ಕೋತಾರ ಅನ್ನೋದು ಹೇಳಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಸಬ್ಜೆಕ್ಟ್ ವೈಸ್ ನೇಮಕಾತಿ ಆಗಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಏನ್ ಮಾಡಿದಾರೆ ಅಂದ್ರೆ ಸಾಮಾನ್ಯ ಶಿಕ್ಷಕರು ಅಂತ ತಗೊಂಡಿದ್ದಾರೆ. ಹಂಗ್ ತಗೊಂಡ್ರೆ ಎಲ್ಲರಿಗೂ ಏನಾಗುತ್ತೆ, ಒಳ್ಳೆ ಒಂದು ಅವಕಾಶ ಸಿಗುತ್ತೆ. ಸಬ್ಜೆಕ್ಟ್ ವೈಸ್ ಮಾಡಕ್ ಹೋದ್ರೆ ಪಿ ಯು ಸಬ್ಜೆಕ್ಟ್ಸ್ ಗಳು ಬೇರೆ ಇರ್ತವೆ, ಆಮೇಲೆ ಡಿ ಎಡ್ ಅಲ್ಲಿ ಆಯ್ಕೆಗಳು ಬೇರೆ ಇದಾವೆ. ನೋಡ್ರಿ, ಫಾರ್ ಎಕ್ಸಾಂಪಲ್ ಈಗ ನಾನು ಸೋಷಿಯಲ್ ಸೈನ್ಸ್ ಆದ್ರೆ ನಂದೇ ಡಿ ಎಡ್ ಅಲ್ಲಿ ಏನಿದೆ ಅಂದ್ರೆ ಮ್ಯಾಥ್ಸ್ ಅಂಡ್ ಸೋಷಿಯಲ್ ಸೈನ್ಸ್ ಇದೆ ನಂದು. ಹಾಗಾದ್ರೆ ನನಗೆ ಯಾವ ಸಬ್ಜೆಕ್ಟ್ ಟೀಚರ್ ಕೊಡ್ಬೇಕು ಅವರು? ಸೋಷಿಯಲ್ ಸೈನ್ಸ್ ಅಂತೂ ಇರವೇ ಇರಲ್ಲ, ಇ ವಿ ಎಸ್ ಸಮಾಜ ಪರಿಸ್ಥಿತಿ ಇ ವಿ ಎಸ್ ಅಂತ ಇರುತ್ತೆ, ಒಂದ್ ಮ್ಯಾಥ್ಸ್ ಕೊಡ್ಬೇಕಾಗುತ್ತೆ. ಆ ರೀತಿಯಾಗಿ ನನ್ನ ಪ್ರಕಾರ ಸಾಮಾನ್ಯ ಶಿಕ್ಷಕರು ಅಂತ ಹೇಳಿ ತುಂಬ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಪಿ ಯು ಸಿ ಮೇಲೆ ಏನ್ ಸಬ್ಜೆಕ್ಟ್ ಮೇಜರ್ ಇರುತ್ತೆ ಆ ಒಂದು ಸಬ್ಜೆಕ್ಟ್ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಅವ್ನ ಆಪ್ಷನಲ್ ಎರಡ್ ಸಾವಿರದ ಎಂಟರಲ್ಲಿ ಒಂಬತ್ತರಲ್ಲಿ ಈ ರೀತಿಯಾಗಿ ನೇಮಕ ಆಗಿತ್ತು. ಪಿ ಯು ಸಿ ನಲ್ಲಿ ಮೇಜರ್ ಸಬ್ಜೆಕ್ಟ್ ಯಾವ್ದಿತ್ತಲ್ಲ ಅದ್ರ ಮೇಲೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಆಪ್ಷನಲ್ ಸಬ್ಜೆಕ್ಟ್ ಟೀಚರ್ಸ್ ಅಂತ ಕನ್ಸಿಡರ್ ಮಾಡಿದ್ರು. ಅವರು ಆಯ್ಕೆ ಆಗಿದ್ದು ಜನರಲ್ ಅಂತ ಹೇಳಿ. ಆದ್ರೆ ಅಲ್ಲಿ ಅವ್ರು ತಗೊಂಡಿದ್ದು ಹೆಂಗಪ್ಪ ಅಂದ್ರೆ ಈಗ ನೇಮಕಾತಿ ಪ್ರಮೋಷನ್ಸ್ಗೆಲ್ಲ ಆಪ್ಷನಲ್ ಸಬ್ಜೆಕ್ಟ್ ಏನಿತ್ತಲ್ಲ ಪಿ ಯು ಅಲ್ಲಿ ಅದ್ರ ಮೇಲೆ ಅವ್ರನ್ನ ಕನ್ಸಿಡರ್ ಮಾಡಿದ್ರು. G P S T R post less ಇದಾವೆ, ಕಡಿಮೆ ಇದಾವೆ. ಈಗಾಗಲೇ ಎಪ್ಪತ್ತೆಂಟು ಪೋಸ್ಟ್ಗಳು ಕಲ್ಯಾಣ ಕರ್ನಾಟಕ ಭಾಗದಲ್ಲಿತ್ತು. ನಮ್ಮ ಭಾಗದಲ್ಲಿ ಐದು ಸಾವಿರ ಹುದ್ದೆಗಳಲ್ಲಿ ಎಷ್ಟು ತುಂಬಿಕೊಳ್ತಾರೆ ಅಂತ ಗೊತ್ತಿಲ್ಲ ಇನ್ನೂ ಅದ್ರ ಬಗ್ಗೆ, ಆದ್ರೆ ಕಡಿಮೆ ಇದಾವೆ G P S T R. So almost ನಿಮ್ಮ ಹತ್ರ ಆಪ್ಷನ್ಸ್ ಇದ್ರೆ P S T R G P S T R P S T R ಮೇಲೆ ಫೋಕಸ್ ಮಾಡಿ. ಇನ್ನೊಂದ್ ವೇಳೆ ಎಚ್ ಎಸ್ ಟಿ ಆರ್ ಮತ್ತು G P S T R option ಇದ್ರೆ ಎಚ್ ಎಸ್ ಟಿ ಆರ್ ಮೇಲೆ ಫೋಕಸ್ ಮಾಡಿ. ಇಲ್ಲ ಸರ್ ನನ್ನ ಹತ್ರ ಜಿ ಪಿ ಎಸ್ ಟಿ R ಅಷ್ಟೇ ಇದೆ ಅಂದಾಗ ಅಂದಾಗ ಜಿ ಪಿ ಎಸ್ ಟಿ R ಮೇಲೆ ಫೋಕಸ್ ಮಾಡಿ. ಓಕೆ.
ಅದೇ ಹೇಳ್ತಾ ಇದ್ದೀನಿ, P U C fifty percent ಅದನ್ನ ರಿಮೂವ್ ಮಾಡ್ಬೋದು ಸಬ್ಜೆಕ್ಟ್. ಅದು ಒಂದು ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೊಂದು ಡಿಸ್ಕಷನ್ ಆಯ್ತು, fifty percent over fifty percent subject wise ಇರಬೇಕು ಅಂತ ಇತ್ತದು. ಇದೇನಿತ್ತಪ್ಪ ಅಂದ್ರೆ ಸಬ್ಜೆಕ್ಟ್ ವೈಸ್ ಇರಬೇಕು ಫಿಫ್ಟಿ ಪರ್ಸೆಂಟ್ ಅಂತ ಇತ್ತು. ಆದ್ರೆ ಇದನ್ನ ಕ್ಯಾನ್ಸಲ್ ಮಾಡಿದ್ರು. ಕ್ಯಾನ್ಸಲ್ ಮಾಡಿ ಓವರ್ ಆಲ್ ಫಿಫ್ಟಿ ಪರ್ಸೆಂಟ್ ಇದ್ರೆ ಸಾಕು ಅಂತ ಮಾಡಿದ್ರು. ಇದು ಗೊತ್ತಿದೆಯಾ ನಿಮ್ಗೆ? ಯಾವಾಗಿದು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಸುತ್ತೋಲೆ ಆಗಿದೆ. ನೀವು ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ C R C and R rule ಅಂತ ತೆಗೆದು ನೋಡ್ರಿ. ಹಾ, ಕರಡು ನಿಯಮಗಳು ಏನದಾವ, ಸರ್ಕಾರಿ ಸೇವಾ ನಿಯಮಗಳು ಏನದಾವ, ಅದನ್ನ ತೆಗೆದು ನೋಡಿ. ಅದ್ರಲ್ಲಿ ಓವರ್ ಆಲ್ ಫಿಫ್ಟಿ ಪರ್ಸೆಂಟ್ ಅಂತ ಮಾಡಿದ್ರೆ ಪ್ರತಿ ಸಬ್ಜೆಕ್ಟ್ ಫಿಫ್ಟಿ ಇರ್ಬೇಕಂತ ಹಿಂದೆ ಇತ್ತು, ಬಟ್ ಈಗಿಲ್ಲ, ಈಗಿಲ್ಲ ಓವರ್ ಆಗಿ ಫಿಫ್ಟಿ ಆಗ್ಬೇಕು. ಅರ್ಥ ಆಯ್ತಾ? ಆಮೇಲೆ ಈಗಲೂ ಕೂಡ ಮುಂದೆ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಪಿ ಯು ಸಿ ಫಿಫ್ಟಿ ಇರ್ಬೇಕಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ನಿಮ್ಗೆ ತುಂಬಾ ತಲೆಯಲ್ಲಿ ಓಡ್ತಾ ಇರುತ್ತೆ ಅಭ್ಯರ್ಥಿಗಳಿಗೆ. ಓವರ್ ಆಲ್ ಫಿಫ್ಟಿ ಇರಬೇಕು ಅಂತ ರೂಲ್ ಇದೆ. ಇದನ್ನ ಏನ್ ಮಾಡ್ತಾರೆ ಅಂತಕ್ಕಂಥದನ್ನ ಕಾದ್ ನೋಡ್ಬೇಕು. Clear? P S T R non H K recruitment ಆಗುತ್ತೆ ಆಗತ್ತೆ ಮೈನುದ್ದೀನ್ ಅವರೇ. S S sir over all fifty percent ಇರಬೇಕು ಅನ್ನೋದು ರೂಲ್ ಇದೆ. ನಾನು ಹೇಳಿದ್ದೆ ರೂಲ್ ಈ ರೀತಿಯಾಗಿದೆ ಅಂತ ಹೇಳಿ. ಬಿಕಾಮ್ ಅವ್ರದ್ದು ಈ ಬಾರಿ ಅವಕಾಶ ಕೊಡ್ಬೋದು, ಯಾಕಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ಗೆ. ಹಾ, ತುಂಬಾ ಜನ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಇದ್ರ ಕುರಿತು ಕೋರ್ಟಲ್ಲಿ ಕೇಸ್ ಕೂಡ ನಡೀತಾ ಇತ್ತು, ಬಿಕಾಮ್ನವ್ರು ಕೊಡ್ಬೇಕಂತ ಹೇಳಿ. I hope ಈ ಬಾರಿ ನಿಮ್ಗೆ ಅವಕಾಶ ಸಿಗಬಹುದು ಅಂತ ಅನ್ಸತ್ತೆ, ನೋಡೋಣ. ಸೆವೆಂಟಿ ಪರ್ಸೆಂಟ್ ಅಂದ್ರೆ ಎಷ್ಟು ಮಾರ್ಕ್ಸ್ ತಗೋಬೇಕು ಅಪಾಯಿಂಟ್ ಆಗ್ಲಿಕ್ಕೆ ಅಂತ ಇನ್ ಕ್ಯಾಲ್ಕುಲೇಷನ್ ಮಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ ಈಗ ಸದ್ಯಕ್ಕೆ. ಹ್ಮ್ ಅದನ್ನೊಂದು ನಿಮ್ಗೆ ಟೇಬಲ್ ಹೇಳ್ಬಿಡ್ತೀನಿ. ಫಸ್ಟ್ ಈಗ ಏನ್ ಮಾಡ್ರಿ ಅಂದ್ರೆ ಓದೋದ್ರ ಕಡೆಗೆ ಫೋಕಸ್ ಮಾಡ್ರಿ. ಯಾವ್ದ್ರ ಕಡೆಗೆ? You have to focus on C E T. ಯಾಕೆ ಹೇಳ್ರಿ, ಈಗ ಆಲ್ರೆಡಿ ಬ್ಯಾಕಪ್ ಇದಾವ ನಿಮ್ಮ ಹತ್ರ, ಅದನ್ನ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ಬಿಟ್ಟು ಬಿಡ್ರಿ ಅದಕ್ಕೆ. ಈ C E T seventy percent ಇದೆ. ಈಗ ನೀವು ಎಚ್ ಎಸ್ ಟಿ ಆರ್ ಬರ್ರಿ, ಪಿ ಎಸ್ ಟಿ ಆರ್ ಬರ್ರಿ, ನೋಡ್ರಿ ಎಲ್ಲದಕ್ಕೂ ಬಂತು. ಈಗ ಅದು ಪಿ ಎಸ್ ಟಿ ಆರ್ ಬಂತು, ಹಾ ಜಿ ಪಿ ಎಸ್ ಟಿ ಆರ್ ಬಂತು, ಹೌದಾ? ನಂತರದಲ್ಲಿ ಎಚ್ ಎಸ್ ಟಿ ಆರ್ ಹಿಂದೆನೆ ಹೇಳಿದ್ದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಡ್ರಾಫ್ಟ್ ಆಗಿತ್ತು ಅಂತ ಹೇಳಿ. ಸೆವೆಂಟಿ ಪರ್ಸೆಂಟ್ ಇದನ್ನ ಹೆಂಗ್ ತೆಗಿಬೇಕು ಅಂತ ನೋಡ್ಬೇಕು ನೀವು. ಸೆವೆಂಟಿ ಪರ್ಸೆಂಟ್ ಸಿ ಇ ಟಿಗೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಚೆನ್ನಾಗಿ ಪ್ರಿಪೇರ್ ಮಾಡಿದ್ರೆ ಆರಾಮಾಗಿ ತೆಗಿಬೋದು, ಹೌದಾ? ಸೊ ಆಮೇಲೆ ಹಿಂದಿನ ಒಂದು ಎಕ್ಸಾಮ್ ಪ್ರಮೋಷನ್ಸ್ಗಳು ಕೂಡ ಸ್ವಲ್ಪ ಮಾತಾಡಿದ್ರೆ ಇನ್ನೊಂದು ಎರಡು ಶೀಟ್ಗಳು ಬಂದಿದಾವೆ ಇವತ್ತು. ಒಂದು one to fifth promotion, G P S T R promotions ಬಗ್ಗೆ. ಹನ್ನೆರಡು ವರ್ಷಕ್ಕೂ ಕಡಿಮೆ ಇಲ್ಲದಂತೆ ಅವ್ರು ಏನಾದರೂ ಸೇವೆ ಸಲ್ಲಿಸಿದ್ದಾದ್ರೆ ಅವ್ರಿಗೆ ಈಗ ಒನ್ ಟು ಫಿಫ್ತ್ ಅವ್ರಿಗೆ ಜಿ ಪಿ ಟಿ ಅಂತೇಳಿ, ಜಿ ಪಿ ಟಿ ಅವ್ರಿಗೆ ಹೈಸ್ಕೂಲ್ ಅಂತೇಳಿ ಹಿಂಗೆ ಪ್ರಮೋಷನ್ ಸಿಗುತ್ತೆ. ಹಿಂದೆ ಏನಂತಪ್ಪ ಅಂದ್ರೆ ಹತ್ತು ವರ್ಷ ಅಂತಿತ್ತು, ಈಗ ಹನ್ನೆರಡು ವರ್ಷ ಅಂತ ಮಾಡಿದ್ರೆ, ಆದ್ರೆ ಅಲ್ಲಿ ಒಂದು ವೇಕೆನ್ಸಿ ಇರಲಿಲ್ಲ ಅಂದ್ರೆ ಇವ್ರಿಗೆ ಪ್ರಮೋಷನ್ ಸಿಗತ್ತೆ ಆ ಸಬ್ಜೆಕ್ಟ್ ವೈಸ್. ಈಗ ನಾನು ಜಿ ಪಿ ಎಸ್ ಟಿ ಆರ್ ಅಂದ್ರೆ ಒಂದು ಎರಡು ಎರಡು ವರ್ಷ ಆಯ್ತು ಈಗ ನಾನು ಅಪಾಯಿಂಟ್ ಆಗಿ. ಸೊ ಆ ಒಂದು ನನ್ನ ನನ್ನ ರ್ಯಾಂಕಿಂಗ್ ಪ್ರಕಾರ, ನನ್ನ ಸಬ್ಜೆಕ್ಟ್ ಪ್ರಕಾರ ನನಗೇನಾಗುತ್ತೆ ಅಂದ್ರೆ ಸಿಗತ್ತೆ. ಹ್ಮ್ my name is Ananth Nag. Yes, Ananth Nag ಅವರೇ, ವೆಲ್ ಡನ್. ಅನಂತ್ ನಾಗ್ ಅವರು ಹೀರೋ ಒಬ್ರು ಇದ್ದಾರೆ.
ನಮ್ಮ ಹುಡುಗರು ಹೆಂಗಿದಾರಪ್ಪ ಅಂದ್ರೆ ಅವರು ಅವರು ಸರ್ ನೀವು ಏನೇ ಹೇಳಿದ್ರಿ ಒಟ್ಟು ಕೇಳಕ್ ರೆಡಿ ಇರ್ತಾರೆ ಅವ್ರು ಅಲ್ಲ, ಹಿಂಗಾಗ್ಬಿಟ್ಟಿದಾರೆ ನಮ್ಮ ಹುಡುಗರು. ಸರ್ ಒಂದ್ ಹೇಳ್ತಾ ಇದಾರೆ ಅಂದ್ರೆ ಏನು ಅಂದ್ರೆ ಬಂದ ಕೂತ್ಕೊಂಡು ಕೇಳೋದು. ಹಾ, ಸೊ ಎಲ್ರಿಗೂ ನನ್ನ ಪ್ರಕಾರ ಹೇಳೋದಿಷ್ಟ ಏನಪ್ಪಾ ಅಂದ್ರೆ, ಅವಕಾಶಗಳಿಗಾಗಿ ನಾವು ಹುಡ್ಕೊಂಡು ಹೋಗ್ತಾ ಇರ್ತೀವಿ, ಹೌದಾ? ಇವತ್ತು ಅವಕಾಶ ನಮ್ಮ ಬಳಿಗೆ ಬರ್ತಾ ಇದೆ ಅಂದ್ರೆ wait is over, bounce back, get back to. ನೀವೇನ್ ಮಾಡ್ಬೇಕಂದ್ರೆ ನಿಮ್ಮನ್ನ ನೀವು ಬೌನ್ಸ್ ಬ್ಯಾಕ್ ಮಾಡ್ಕೊಂಡು ಸ್ಟಡಿ ಕಡೆಗೆ ಫೋಕಸ್ ಮಾಡಿ. ಆಮೇಲೆ ಯಾರಾದ್ರೂ ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ರೆ, Sumanth Gowda, when will H S T R notification will be announced? So Sumanth Gowda ಅವರೇ, H S T R notification ನಿಮಗೆ ಟೂ ಮಂತ್ಸ್ ಒಳಗಾಗಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಕಲ್ಯಾಣ ಕರ್ನಾಟಕ ಮಾಡ್ತಾನಂದ್ರೆ ಇಲ್ಲೂ ಕೂಡ ಮಾಡ್ತಾನೆ. ಟೂ ಮಂತ್ಸ್ ಒಳಗಾಗಿ ನಿಮಗೆ ಕ್ಲಾರಿಫಿಕೇಶನ್ ಸಿಗುತ್ತೆ ಇದ್ರ ಮೇಲೆ. ಇದು ಹದಿನೈದು ದಿನ ಅಂತ ಇಟ್ಕೊಳ್ರಿ, ಒಂದ್ ಇಪ್ಪತ್ತು ದಿನನೂ ಹೋಗುತ್ತೆ, ಇದೊಂದು ತಿಂಗಳು ಹೋಯ್ತು ಜನವರಿ ಅಂತ ಇಟ್ಕೊಳ್ಳೋಣ. ಫೆಬ್ರವರಿ ಮಾರ್ಚ್ ಹೊತ್ತೊಟ್ಟಿಗೆ ನಿಮ್ಗೆ ಏನಾಗ್ಬೋದು ಅಂದ್ರೆ ಇದ್ರ ಬಗ್ಗೆ ನೋಟಿಫಿಕೇಶನ್ಸ್ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಆಮೇಲೆ ಈಗಾಗಲೇ ಹಣಕಾಸು ಅನುಮೋ ಅನುಮೋದನೆ ಸಿಕ್ಕಿದೆ ಯಾವುದಕ್ಕೆ? ಎಚ್ ಕೆ ವಿಭಾಗಕ್ಕೆ. ಅಲ್ಲಿ ಅಲ್ಲಿ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇಲ್ಲ. ನಾನ್ ಎಚ್ ಕೆ ಭಾಗದಲ್ಲೂ ಕೂಡ ಐದು ಸಾವಿರ ಹುದ್ದೆಗಳ ನೇಮಕಾತಿಗೆ ಹಣಕಾಸು ಅನುಮೋದನೆ ಕೊಡಿಸ್ ಕೊಡ್ಕೊಂಡು ಮಾಡ್ತಾರೆ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಇದು ಸಿದ್ದರಾಮಯ್ಯ ಸರ್ ಅವರು ಕೂಡ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರು ಕೂಡ ಮಾತಾಡಿದಾರೆ ಇದ್ರ ಬಗ್ಗೆ. ಆಮೇಲೆ ಶಿಕ್ಷಣ ಸಚಿವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ already. G P T writing ತೆಗಿಯಲ್ಲ, ರೈಟಿಂಗ್ ಆಕ್ಚುಲಿ ಇಡ್ತಾರೆ. ಹ್ಮ್ ಸರ್ ಪಿ ಯು ಕಾಲೇಜ್ ಕಾಲಾಗ ಆಗತ್ತೆ. ಅದಕ್ಕೆ ಮೇಡಮ್ ಪಿ ಯು ಕಾಲೇಜು ನಾನು ಯಾಕೆ ನಿಮ್ಮ ಲಾಸ್ಟ್ ಟೈಮ್ ಹೇಳಿಲ್ಲ ಅಂದ್ರೆ, ಪಿ ಯು ಕಾಲೇಜು ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳಿತ್ತು, ಹೌದಾ? ಬಟ್ ಅದರಲ್ಲಿ ಮ್ಯಾಥ್ಸ್ ಸೈನ್ಸ್ ಹುದ್ದೆಗಳನ್ನ ಸೇರ್ ಸೇರ್ಪಡೆ ಮಾಡಿಕೊಂಡು ಅದನ್ನ ಇನ್ಕ್ರೀಸ್ ಮಾಡಬೇಕು ಅಂತ ಡಿಸ್ಕಷನ್ ಇದೆ. ಅದಾದ್ಮೇಲೆ ಪ್ಯಾಟರ್ನ್ ಕೂಡ ಚೇಂಜ್ ಆಗಬೇಕು ಅಂತ ಹೇಳಿ. ಅಲ್ಲಿ ಪ್ಯಾಟರ್ನ್ ಏನಿದೆ, P U C paper one ಕೂಡ ಅವ್ರದೇ ಬರ್ತದೆ, ಪೇಪರ್ ಟೂ ಕೂಡ ಅದೇ ಬರ್ತದೆ, ಸೇಮ್ ಬರ್ತದೆ. ಬಟ್ ಆ ಪ್ಯಾಟರ್ನ್ ನ ಚೇಂಜ್ ಮಾಡಬೇಕು ಅಂತಕ್ಕಂಥದ್ದು ಡಿಸ್ಕಷನ್ ಅಲ್ಲಿ ಇದೆ. ನೋಡೋಣ ಅದು ಏನಾಗುತ್ತೆ ಅಂತ ಹೇಳಿ. ಅರ್ಥ ಆಯ್ತ್ರಿ? H S T R question paper ಬಗ್ಗೆ ಇನ್ಫಾರ್ಮೇಶನ್ ಕೊಡಿ. ಆಲ್ರೆಡಿ ನಾನು ಎಚ್ ಎಸ್ ಟಿ ಆರ್ ಬಗ್ಗೆ ಮಾಡಿದ್ದೆ, ನಾನು ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಹೆಸರಿಗೆ ಫೈವ್ ತೌಸಂಡ್ ಆದ್ರೆ G P S T R ಕಡಿಮೆ ಇದೆ ಮಾಸ್ಟರ್ ಮೀಡಿಯಾ ಅವರೇ. ಹೌದು, ನೀವು ಹೇಳಿದ್ ಕರೆಕ್ಟ್. ಹಾ, ಎತ್ತು ಬಿ ಪಿ ಎಡ್ ಇದಾವೆ ಪೋಸ್ಟ್ಗಳು, ಸುಮಾರು ನಾಲ್ಕುನೂರು ಪ್ಲಸ್ ಬಿ ಪಿ ಎಡ್ ಪೋಸ್ಟ್ಗಳಿದಾವೆ. ನಾಲ್ಕುನೂರಕ್ಕೂ ಹೆಚ್ಚು ಎಚ್ ಕೆ ಭಾಗದಲ್ಲಿ. ಈ ಕಡೆನೂ ಕೂಡ ನಮ್ಮ ಕಡೆ ಕೂಡ ಪೋಸ್ಟ್ ಇದಾವೆ. ಬಿ ಪಿ ಎಡ್ ಅವ್ರಿಗೆ ಈ ಬಾರಿ ಯಾರು ಪಿ ಎಸ್ ಟಿ ಆರ್ ಅವ್ರು ಅಪಾಯಿಂಟ್ ಆದಂಗೆ ಬಿ ಪಿ ಎಡ್ ಅವ್ರು ಅಪಾಯಿಂಟ್ ಆದಂಗೆ ನೀಟಾಗಿ ಕುತ್ಕೊಂಡು ಸ್ಟಡಿ ಮಾಡಿದ್ರೆ ಸಾಕು ನೀವು. ಹಾ, P S T R writing ಬಗ್ಗೆ ಸದ್ಯಕ್ಕಿಲ್ಲ, ಇಲ್ಲಿ ಹೇಳಿಲ್ಲ ಏನು. ರೈಟಿಂಗ್ ಫೋಕಸ್ ಮಾಡ್ಬೇಕಂತಿದೆ, ಬಟ್ ರೈಟಿಂಗ್ ಮಾಡ್ತಾರಿಲ್ಲ ಅಂತ ಡೌಟ್ ಇದೆ. ಹಾ, P S T R writing exam ತಗೋತಾರ, ಎಂ ಸಿ ಕ್ಯೂ ಬೇಸಿಸ್ ಮೇಲೆ ತಗೋತಾರ, ಅದ್ರ ಬಗ್ಗೆ ಸಿ ಎನ್ ಆರ್ ಹೇಳಿದೆ ನಾನು ಓನ್ಲಿ ಇಲ್ಲಿ ಹೆಂಗಿದೆ ಅಂತೇಳಿ. ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಇನ್ನೊಂದು ಬರುತ್ತೆ, ಅದು ಯಾವುದೇ ಬಂದ್ರು ಕೂಡ ನೀವು ಅದಕ್ಕೆ ರೆಡಿ ಆಗ್ಬೇಕಷ್ಟೇ. ಪಿ ಎಸ್ ಟಿ ಆರ್ ಹೇಳಿದ್ರೆ ಆಲ್ರೆಡಿ ಸಿಲೆಬಸ್. ನನ್ನೇ Karnataka academy ಯೂಟ್ಯೂಬ್ ಚಾನಲ್ ತೆಗೆದು ನೋಡಿ, ಪಿ ಯು ಸೈನ್ಸ್ ಮ್ಯಾಥ್ಸ್ ಅದನ್ನ ಆ್ಯಡ್ ಮಾಡ್ತೀನಿ ಅಂತ ಹೇಳಿದಾರೆ. ಹ್ಮ್ ಸರಿ, ಯಾವ ರೀತಿ ಲೆಕ್ಕ ಮಾಡಬೇಕು ಉದಾಹರಣೆ ತಿಳಿಸಿ. ಪರ್ಸೆಂಟೇಜ್ ಅನ್ನ ಅದೇ ಹೇಳಿದ್ನಲ್ಲ, ಇಲ್ಲಿ ಪರ್ಸೆಂಟೇಜ್ಗೆ ನಾನು ಸಿ ಟಿ ಅಂತ ಹೇಳಿದೆ. ಹ್ಮ್ ಈಗ ಸಿ ಟಿ ಅಂತಕ್ಕಂಥದ್ದು ಸೆವೆಂಟಿ ಪರ್ಸೆಂಟ್ ಇದೆ ಅಂತ ಹೇಳಿದ್ವಿ ನಾವು. ಇದನ್ನ ಎಷ್ಟು ಅಂಕಗಳು ತೆಗಿತಾರೆ ಓವರ್ ಆಲ್ ಇಂಟು ಹಂಡ್ರೆಡ್ ಡಿವೈ ಅದನ್ನ ಕನ್ವರ್ಟೆಡ್ ಏನ್ ಮಾಡ್ಬೇಕಂದ್ರೆ ಸೆವೆಂಟಿ ಪರ್ಸೆಂಟ್ ಮಾಡ್ಬೇಕು ನಾವು. ಅದನ್ನ ಮಾ ಒಂದ್ ಒಂದು ಸಪ್ರೇಟ್ ಮಾಡಿ ತೋರಿಸ್ತೀನಿ. ಆಮೇಲೆ ಟಿ ಟಿ ಟ್ವೆಂಟಿ ಪರ್ಸೆಂಟ್ ಹೇಳಿದ್ದಾರೆ. ಹ್ಮ್ ಈಗ ನಾನು ನೂರ ಇಪ್ಪತ್ತೊಂದು ಮಾರ್ಕ್ಸ್ ತಗೊಂಡಿದ್ದೀನಿ ಅಂತ ಇಟ್ಕೊಳ್ರಿ, ನೂರ ಇಪ್ಪತ್ತು, ಹೌದಾ? ಸೊ ಎಷ್ಟಕ್ಕಿದು? ನೂರ ಐವತ್ತಕ್ಕೆ. ಹಾಗಾದ್ರೆ ಇದು ಎಷ್ಟಾಗತ್ತೆ ಸ್ಕೋರು? ಟ್ವೆಂಟಿಗೆ ಎಷ್ಟು ತೊಗೊಂಡಿದ್ದೀನಿ ನಾನು? ಪರ್ಸೆಂಟೇಜ್ ಯಾರಾದರೂ ಮ್ಯಾಥ್ಸ್ ಅವ್ರು ಮಾಡ್ರಿ ಇಲ್ಲಿ ನೋಡೋಣ. ನಾನು ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದು ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದಿದ್ದೀನಿ ನೂರ ಐವತ್ತಕ್ಕೆ. ಇದನ್ನ ಟ್ವೆಂಟಿ ಪರ್ಸೆಂಟ್ ಕನ್ವರ್ಟ್ ಮಾಡಿ ಹೇಳ್ರಿ ಮ್ಯಾಥ್ಸ್ ಅವರು ಎಷ್ಟಾಗತ್ತೆ ಅಂತ ಹೇಳಿ. ಎಲ್ಲಿದ್ರಿ ಗಣಿತ ವಿಜ್ಞಾನದವ್ರು ಇದ್ರಲ್ಲ? ಆ ಎಚ್ ಎಸ್ ಟಿ ಆರ್ಗೆ ಪಿ ಜಿ ಕಂಪಲ್ಸರಿ ಮಾಡಬಹುದು. I am not sure about that. ಮಾಡ್ಲಿಲ್ಲ ಅಂದ್ರೆ ಒಳ್ಳೇದು, ಎಲ್ಲರೂ ಎಕ್ಸಾಮ್ ಬರೀರಿ. ಮಾಡಿದ್ರಂದ್ರೆ ಹಾ ಸಿ ಪಿ ಎಡ್ ಮಾಡ್ತಾರೆ ನೋಡ್ರಿ. ಹದಿನೆಂಟು ಪರ್ಸೆಂಟ್ ಮಹೇಶ್ ಅವ್ರು ಹೇಳಿದ್ರು, ಮತ್ತೆ ಬೇರೆಯವರು ಏಟ್ ಪರ್ಸೆಂಟ್ ಅಂತ ಹೇಳಿದ್ರು. ಏಟ್ ಪರ್ಸೆಂಟ್ ಆಗಲ್ಲ, ಇದು ಜಾಸ್ತಿ ಆಗತ್ತೆ ನೋಡ್ರಿ. ಸಿಕ್ಸ್ಟೀನ್ ಪರ್ಸೆಂಟ್ ವರ್ಗ ಆಗತ್ತೆ. ಎಷ್ಟು ಪರ್ಸೆಂಟ್ ಆಗತ್ತೆ? ಏಯ್ಟೀನ್ ಆಗಲ್ಲ, ಸಿಕ್ಸ್ಟೀನ್ ಪರ್ಸೆಂಟ್ ವರ್ಗ ಆಗತ್ತೆ. ಎಷ್ಟಾಗತ್ತೆ ಇದು? ಸಿಕ್ಸ್ಟೀನ್ ಪರ್ಸೆಂಟ್ ವರ್ಗ ಆಗತ್ತೆ. ಸೊ ಹಿಂಗೆ ಹೆಂಗ್ ಮಾಡಿದ್ರಿ ಇದನ್ನ ಕ್ಯಾಲ್ಕುಲೇಷನ್ ಈಗ? ಹಾ, ಈಗ ಇದನ್ನ ಲೆಕ್ಕ ಮಾಡ್ರಿ ವಾಪಸ್ಸು. ಕನ್ವರ್ಟ್ ಪರ್ಸೆಂಟೇಜ್ ಅಂತ ಹೊಡ್ರಿ. ಹ್ಮ್ ಆರಾಮಾಗಿ ನೀವು ಕೇಳ್ರಿ, ಏನು ಪ್ರಾಬ್ಲಮ್ ಇಲ್ಲ, ಹೌದಿಲ್ಲ? Convert marks into percentage. Score ಎಷ್ಟು ಮಾಡಿದ್ದೀನಿ? ನೂರ ಇಪ್ಪತ್ತು ಮಾಡಿದ್ದೀನಿ. ಹ್ಞೂ ಅಥವಾ ನೂರ ಇಪ್ಪತ್ತು ಅಂತ ಇಟ್ಕೊಳ್ರಿ. ಎಷ್ಟಕ್ಕೆ? ನೂರ ಐವತ್ತಕ್ಕೆ. ಎಷ್ಟಾಗತ್ತೆ ಅಂದರೆ ಎಕ್ಸಾಕ್ಟಾಗಿ ಎಂಬತ್ತು ಪರ್ಸೆಂಟ್ ಆಯಿತು. ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು, ಯಾವಾಗ ಎಷ್ಟು ಇಳಿಸ್ಬೇಕಂದ್ರೆ ಮತ್ತೆ ಅದನ್ನು ಇಪ್ಪತ್ತಕ್ಕೆ ಇಳಿಸ್ಬೇಕು, ಹೌದಾ? ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಹದಿನಾರು ಪರ್ಸೆಂಟು. ಹೀಗೆ ಪ್ರತಿ ಒಂದು ಸಬ್ಜೆಕ್ಟದು ಒಟ್ಟು ಅಂಕಗಳು, ಇದೊಂದು ಚಾರ್ಟ್ ಕೊಡ್ತೀನಿ ನಿಮಗೆ, ಚಾರ್ಟ್ ಮಾಡಿದ್ದಿದೆ ನನ್ನ ಹತ್ರ. ನೀವು ಒಟ್ಟು ಪಡೆದ ಅಂಕಗಳು ಡಿವೈಡೆಡ್ ಬೈ ಒಟ್ಟು ಅಂಕಗಳು ಇಂಟು ಹಂಡ್ರೆಡ್ ಅಂತ ಮಾಡಬೇಕು, ಕನ್ವರ್ಟೆಡ್ ಇಂಟು ಅಂತ ಮಾಡ್ಕೋಬೇಕು ಮತ್ತೆ. ಓಕೆ ನೋಡ್ರಿ, ನೂರ ಇಪ್ಪತ್ತು ಡಿವೈಡೆಡ್ ಬೈ ನೂರ ಐವತ್ತು ಇಂಟು ಜೀರೋ ಪಾಯಿಂಟ್ ಟು. ಹಾಂ, ಈ ರೀತಿಯಾಗಿ ಒಂದು ಫಾರ್ಮುಲಾ ಇರುತ್ತೆ. ಆ ಫಾರ್ಮುಲಾ ಬೇಸಿಸ್ ಮೇಲೆ ನೀವೆಲ್ಲರೂ ಕೂಡ ಇದನ್ನ ಮಾಡ್ಕೋಬೋದು. ಇಲ್ಲಿ ಇದರ ಚಾರ್ಟ್ ಒಂದು ಕೊಡ್ತೀನಿ ನಿಮ್ಗೆ ನಾನು, ಮೇ ಬಿ ಇರ್ಬೋದು ಇದರಲ್ಲಿ, ನೋಡೋಣ, ಇದ್ರೆ ತೋರಿಸ್ಬಿಡ್ತೀನಿ, ಎಲ್ಲರಿಗೂ ಈಸಿ ಆಗತ್ತೆ. ಹ್ಞೂ ಕೊಡ್ಲಾ? ಒಂದೇ ಸೆಕೆಂಡು. ನೀವು ಹೇಳ್ರಿ, ಹಂಗೆ ಕೇಳಾರ ಕೇಳ್ರಿ, ಏನು ಕೇಳದಿದ್ರೆ ಕೇಳ್ರಿ ಮುಗಿಸೋಕ್ಕಿಂತ ಮುಂಚಿತವಾಗಿ. B P Ed C P Ed ಎರಡೂ ಅವಕಾಶ ಇದೆ. ಸಿ ಪಿ ಎಡ್ ಹಿಂದೆ ಆಗ್ತಾ ಇತ್ತು, ಈಗಿಲ್ಲ. ಬಿ ಪಿ ಎಡ್ ಇದೆ, ಸಿ ಪಿ ಎಡ್ ಇದೆ, ಎರಡೂ ಇದಾವೆ.
ಏನು ನೆಟ್ವರ್ಕ್ ಓಪನ್ ಆಗ್ತಿಲ್ಲ. ಒಂದು ಚಾಟ್ ಹಾಕ್ತೀನಿ ತಗೊಳ್ರಿ ನಾನು. Karnataka Academy YouTube channel ಇದಕ್ಕೆ ಬರ್ರಿ, ಟೆಲಿಗ್ರಾಮ್ಗೆ, Karnataka Academy ಟೆಲಿಗ್ರಾಮ್ ಚಾನಲ್ಗೆ ಬನ್ನಿ. ಅಲ್ಲಿ ಒಂದು ಚಾಟ್ ಇದೆ ನಮ್ಮದು ಪ್ರಿಪೇರ್ ಮಾಡಿರೋದು. Karnataka Academy ಟೆಲಿಗ್ರಾಮ್ ಚಾನಲ್ ಅಂತ ಸರ್ಚ್ ಮಾಡಿ. ಆಮೇಲೆ ವಾಟ್ಸಪ್ ಚಾನಲ್ ಕೂಡ ಇದೆ, ಅಲ್ಲಿ ಜಾಯ್ನ್ ಆಗಿ ಒಂದು ಚಾರ್ಟನ್ನು ನಿಮ್ಗೆ ಕಳ್ಸಿರ್ತೀನಿ. ಆ ಚಾರ್ಟ್ ಪ್ರಕಾರ ನಿಮ್ಮ ಈ ಒಂದು ಹೊಸ ಪ್ಯಾಟರ್ನ್ ಏನಿದೆ ಅದ್ರ ಪ್ರಕಾರ ನಿಮ್ಮ ಪರ್ಸೆಂಟೇಜನ್ನು ನೀವು ತಕ್ಕೋಬಹುದು. ಓಕೆ, ಎಸ್, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನು ಕೂಡ ನಿಮ್ಮ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಆದರೆ ಸಿ ಅಂಡ್ ಆರ್ ರೂಲ್ ನಿಮಗೆ ಹೇಳ್ಬೇಕಾಗಿತ್ತು. ಅದರಲ್ಲಿ ಎಸ್ಪೆಷಲಿ ನಮ್ಮ ಹುಡುಗರು sir C and R rule ಅದು ಪದೇ ಪದೇ ಕಳ್ಸದೆ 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 ಕ್ಲಿಯರ್ ಆಗುವವರೆಗೆ. ಸೊ ಕುತ್ಕೊಂಡು ಒಂದು ಬಾರಿ ನೋಡಿ, ಚೆನ್ನಾಗಿ ಓದಿ. ಹಾಂ, ಸೊ ಸುತ್ತಲಿರುವವರೆಲ್ಲರೂ ಕೂಡ ನಮ್ಮಂತೆ ಕಂಡರು ನಮ್ಮ ಸೂಲಿ ಕಾಯ್ತು ಕುಳಿತಾರಂತ ಮರಿಬೇಡಿ. ಸೊ ನಿಮ್ಮ ಹುದ್ದೆ ನಿಮ್ಮ ಹಕ್ಕು, ನೀಟಾಗಿ ಕುತ್ಕೊಂಡು ಪ್ರಿಪೇರ್ ಮಾಡಿ. ಆಲ್ the best ಅಂತ ಹೇಳ್ತಾ ಚೆನ್ನಾಗಿ ಓದ್ರಿ. ಸರ್ಕಾರಿ ಹುದ್ದೆ ಈ ಬಾರಿ ನಿಮ್ದಾಗ್ಲಿ, ಮುಂದೆ ಸರ್ಕಾರಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅವಕಾಶ ಎಲ್ರಿಗೂ ಸಿಗ್ಲಿ ಅಂತೇಳಿ ಆಶಿಸ್ತಾ ಆಲ್ the best. ಆಮೇಲೆ ನಮ್ಮ ಕಡೆಯಿಂದ ಏನೇನು ಸಾಧ್ಯ ಆಗುತ್ತೆ ಗೈಡೆನ್ಸ್ನ ನಾವು ಮಾಡ್ತಾ ಇರ್ತೀವಿ. We are we are working for you. So ಯಾವುದೇ ಸಮಸ್ಯೆ ಇದ್ರೂ ಕೂಡ ಎಂಥದ್ದೇ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ನೇಮಕಾತಿ ಮುಗಿಯೋವರೆಗೆ ನಾವು ನಿಂತ್ಕೊಳ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಡೇ ನೈಟ್ ಈಗಾಗಲೇ ಕ್ಲಾಸಸ್ಗಳು ಚೆನ್ನಾಗಿ ನಡೀತಾ ಇದ್ದಾವೆ, ಯಾವುದೇ ತೊಂದರೆ ಇಲ್ಲದೆ ನೀವೆಲ್ಲರೂ ಕೂಡ ಏನಂದ್ರೆ ಅಟೆಂಡ್ ಮಾಡ್ತಾ ಹೋಗಿ ಕ್ಲಾಸಸ್ಗಳನ್ನು. ಓಕೆ, ಹಾಂ, yes, thank you so much for attending this session. Have a nice day.